ಓ, ಬೆಳಕಾಯ್ತು ಅನ್ಸುತ್ತೆ, ಯಾರೋ ಬರಕತ್ತ. ಫಸ್ಟ್ ಇಲ್ಲಿಂದ ಓಡಮ್ಮ.
ಅಯ್ಯೋ ಅಯ್ಯೋ, ಇದೇನು? ನಮ್ಮ ಮಾಮ ಮಗ ಹಿಂಗ್ ಮಾಡಕತ್ತಾನೆ, ರಾಮು ಈ ಥರನಾ? ಅಯ್ಯೋ ರಾಜು, ಅಯ್ಯೋ, ಫಸ್ಟು ಲಕ್ಷ್ಮೀ ಚಿಕ್ಕಮ್ಮಗೆ ಫೋನ್ ಹಚ್ಚಿ ಹೇಳ್ಬಿಡೋದೇ ಒಳ್ಳೇದು. ಅಯ್ಯೋ, ಏನು ಈ ಥರ ಆಗ್ಬಿಟ್ಟಿದೆ?
ಹಲೋ, ಯಾರು?
ಅಯ್ಯೋ ಚಿಕ್ಕಮ್ಮ, ನಾನ್ ಚಿಕ್ಕಮ್ಮ ಚಂದ್ರು. ಅಯ್ಯೋ, ಇಲ್ಲಿ ಲಕ್ಷ್ಮಿ ಇವ್ರುವೆ, ಯಾರಪ್ಪ ನಿನ್ ಮಗಳು ಶಾಂತಿನುವೆ ರಾಜನ್ನುವೆ ಯಾರೋ ಇಲ್ಲಿ ಗದ್ದೆ ಬೈಲಲ್ಲಿ ಮಲಗಿಸವ್ರೆ, ಬಟ್ಟೆ ಬಿಚ್ಚಿಸಿದೆ ಚಿಕ್ಕಮ್ಮ.
ಅಯ್ಯೋ ಅಯ್ಯೋ, ಏನ್ ಹೇಳಕತ್ತಿದ್ದೆ ಚಂದ್ರು? ನೀನ್ ಹೇಳ್ತಿರೋ ತೀಟ ಏನು? ಶಾಂತಿ ಅಮ್ಮನ ಆತ್ರ ಮುಗಿಸೋರ? ಬಂದೆ ಬಂದೆ ಇರು.
ಅಯ್ಯೋ ಚಿಕ್ಕಮ್ಮ, ನಾನು ಯಾಕೆ ಸುಳ್ಳು ಹೇಳಿ? ಇಲ್ಲಿರೋದು ನಮ್ಮ ಅತ್ತೆ ಮಗ ಚಂದ್ರು, ಇವನಿಲ್ಲ ರಾಮು, ರಾಜು, ರಾಜುನೇ ಮೇಲ್ ಮಲ್ಗಿಸ್ಬಿಟ್ಟವ್ರೆ. ಯಾರು ಮಲಗಿಸಿರೋದು ಅಂತ ಗೊತ್ತಿಲ್ಲ. ಇದು ಅವ್ರಾಗವ್ರೆ ಮಲ್ಕೊಂಡಿರೋದಲ್ಲ, ನೋಡ್ತಿದ್ರೆ ಯಾರೋ ಮಲಗಿಸಿರೋದು. ಅವನ್ನ ಅಂಡರ್ವೇರಲ್ಲಿ ಮಲಗಿಸವ್ರೆ, ಈ ಹುಡುಗಿನ ಇಷ್ಟಿಷ್ಟು ಉದ್ದಿನ ತುಂಡಿನ ಬಟ್ಟೆಲಿ ಮಲಗಿಸವ್ರೆ. ಬೇಗ ಬಾ.
ಅಯ್ಯೋ, ಬರ್ತೀನಿರೋ ಬರ್ತೀನಿರೋ. ಯಾವ ಗದ್ದೆ? ಯಾರ್ ಗದ್ದೆ?
ಏ, ನಮ್ಮ ಮಾಮನ್ ಗದ್ದೆನೆ ಕಣ ಚಿಕ್ಕಮ್ಮ, ಬೇಗ ಬರ್ರಿ ಬರ್ರಿ.
ಹ್ಞೂ, ಬಂದೆ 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 ಇರು.
ಹಲೋ ಹಲೋ ಮಾಮ, ನಾನು ಮಾಮ ಈ ಚಂದ್ರು. ಹೇಳ್ ಚಂದ್ರು, ನಂದ ತಲೆನೋವು ಐತಿ, ನನ್ನ ಮಗ ಕಾಣಕತ್ತಿಲ್ಲ ಅಂತೇಳಿ. ಸುಮ್ಕ ಫೋನ್ ಹಚ್ಬೇಡ, ಅದೇನ್ ವಿಚಾರ ಐತಿ ಬೇಗ ಹೇಳ್ಬಿಡು. ನಿಮ್ಮಮ್ಮ ಏನಾರು ಕುಡಿಯಕತ್ತಾಳ ಅದ್ರದ್ದು ಇದ್ರದ್ದು ಅಂತಿದ್ರ ಮಾಡಕ ಹೋಗ್ಬೇಡಪ್ಪ. ನನ್ಗ ನನ್ನ ಮಗ ಇಲ್ಲ ಮನೆಯಾಗ ಅನ್ನೋದ ಯೋಚನೆ ಆಗ್ಬಿಟ್ಟೈತಿ. ರಾತ್ರಿಯಿಂದ ಕಾಣಕತ್ತಿಲ್ಲ ನನ್ನ ಮಗ. ಅಯ್ಯೋ ಮಾಮೋಯ್, ನಿನ್ ಮಗನ ವಿಚಾರನೇ ಮಾತಾಡಕ್ ಮಾಡಿದ್ದು ನಾನು. ದಡ್ಡಿಗ ಅಂತೇಳಿ ಈ ಕಡೆ ನಿಮ್ಮ ಹೊಲದಿಂದ ಈ ಕಡೆಗಾದಂಗೆ ಹೋಗ್ತಿದ್ನಾ, ನಿನ್ ಮಗನ್ನುವೆ ಮತ್ತ ಲಕ್ಷ್ಮಿ ಚಿಕ್ಕಮ್ಮನ ಮಗಳನ್ನುವೆ ಇಬ್ರುನುವೆ ಒಬ್ರ ಮೇಲೊಬ್ರಿಗೆ ತುಂಡಿನ ಬಟ್ಟೆ ಹಾಕ್ಸಿ ಯಾರೋ ಮಲ್ಗಿಸವ್ರ ನಿಮ್ ಗದ್ದೆಯಾಗ. ಏನ್ಲ ಚಂದ್ರು ನೀನ್ ಹೇಳಕತ್ತಿರೋದು? ನೀನ್ ಹೇಳ್ತಿರೋದ್ ದಿಟ ಏನ್ಲಾ? ನನ್ ಮಗನೇ ಏನ್ಲಾ ಅದು? ಹ್ಞೂ ಮಾಮ, ನಿನ್ ಮಗ ಮತ್ತ ಶಾಂತಿ, ಇದು ಶಾಂತಿಯ ಹುಡುಗಿ, ಲಕ್ಷ್ಮೀ ಚಿಕ್ಕಮ್ಮನ ಮಗಳು, ಇಬ್ರು ಒಬ್ರು ಮ್ಯಾಗ ಒಬ್ರು ಮಲ್ಗಸವ್ರ, ಡೌಟ್ ಬರುವಂಗ. ಬೇಗ ಬರ್ರಿ. ಲಕ್ಷ್ಮೀ ಚಿಕ್ಕಮ್ಮಂಗೂ ಫೋನ್ ಹಚ್ಚಿದಿ, ಬರ್ರಿ ಬೇಗ ಗದ್ದೆ ಹತ್ರ. ಅಯ್ಯಯ್ಯೋ, ಎಂತ ಗತಿ ಆಗ್ಬಿಟ್ಟೈತಪ್ಪ. ಯಾವ ಬಡ್ಡೆ ಇಕ್ಲಪ್ಪ ಇಂತ ಕೆಲಸ ಮಾಡಿದ್ದು? ಬಂದೆ ಬಂದೆ, ಇರ್ಲಾ? ಹ್ಞೂ, ಚಟ್ನೆ ಬಾ ಮಾಮ, ನಾನು ಇಲ್ಲೇ ಇರ್ತೀನಿ, ಬೇಗ ಬಾ ಬೇಗ ಬಾ.
ಅವ್ವವ್ವವ್ವವ್ವವ್ವ. ಶಾಂತಿ, ಶಾಂತಿ, ಇದೇನೇ? ಅಯ್ಯಯ್ಯೋ, ಈ ಕಣ್ಣಲ್ಲಿ ಇನ್ನ ಏನೇನ್ ನೋಡ್ಬೇಕಪ್ಪ?
ಆಹಾ, ಮಳ್ಳಿ ಲಕ್ಷ್ಮಿ, ಎಂತ ಮಳ್ಳಿನೇ ನೀನು? ಆ ಗೌಡ್ರ ಮನೆಗ ಸೊಸೆ ಮಾಡ್ಬೇಕು ಅಂತೇಳಿ ನಿನ್ನ ಮಕ್ಕಳನ್ನ ನನ್ನ ಮಗನ್ ತಕ ಚೂ ಬಿಟ್ಟು ಅವನ ಮೇಲೆ ಮಲ್ಗಿಸ್ಕೊಳ್ಳ ಮಟ್ಟ ಮಾಡಿಯಲ್ಲ. ಯಪ್ಪ ಯಪ್ಪ ಯಪ್ಪ.
ಇಂಥವೆಲ್ಲ ಮಾತಾಡಕ್ ಹೋಗ್ಬೇಡಿ ಅಮ್ಮೋರೆ. ಬೇಸ್ ಮಾತಾಡ್ತೀನಿ ಅಂತೇಳಿ ಇಂಥವೆಲ್ಲ ಮಾತಾಡಕ್ ಹೋಗ್ಬೇಡಿ. ನೀವ್ ಹೆಂಗ್ ನೋಡಕತ್ತೀರ, ನಾನು ಹಂಗೆ ನೋಡಕತ್ತೀನಿ. ನನ್ ಮಗಳೇ ಅವತ್ತೇ ಹೇಳಿದ್ರು ಸಾವ್ಕಾರರು, ಕೇಳ್ರಿ ಬೇಕಾರ, ನಿಮ್ ಮಗಳನ್ನ ತಂದ್ಕತ್ತೀನಿ ಅಂತೇಳಿ. ನಾನೇನಾರು ಒಪ್ಕೊಂಡಿದ್ನ ಕೇಳ್ರಿ. ಓ, ನೀವೇ ಏನೋ ಮಾಡಿರ್ಬೇಕು, ನನ್ ಮಗಳನ್ನ ಕೊಡ್ತಿಲ್ಲ ಅಂತೇಳಿ ನೀವೇ ಏನೋ ಮಾಡಿರ. ನಾನ್ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನಿಮ್ಮಾಗಿ.
ಸಿಂಗಾರಿ, ಏನಾಗೈತಿ ನಿನ್ಗ? ಹಾ, ಏನಾಗೈತಿ ಅಂತ ಕೇಳ್ತಿರೋದು. ನಮ್ಗೆ ಹೆಂಗ ಆಗತ್ತಾಗಿತ್ತೋ ಅವ್ರ ಮಗಳನ್ನ ಆ ಥರ ನೋಡಿ ಅವ್ರಿಗೂ ಆಗತ್ತಾಗೈತಿ. ಆ ಥರ ಮಾತಾಡಕ್ ಹೋಗ್ಬಾರ್ದು, ಬೇಸ್ ಹೇಳಕತ್ತಾನೆ ಕೇಳ.
ಗದ್ರೆ ಗದ್ರು ನನ್ನ ಮೇಲೆ ಗದ್ರು. ಮಕ್ಳಿಗೆ ಏನಾರು ಗದ್ಕಿದ್ರು ಬಿಟ್ಟಿಯೇ, ಆಕೆಗೆ ಏನಾರು ಗದ್ಕಿದ್ರು ಬಿಟ್ಟಿಯೇ, ಏನೋ ಆಗತ್ತಾಗಿರೋದು. ಹಲ್ಕಿರ್ಕೊಂಡು ನಿಂತಿರೋದು ಕಣ ಆಕಿ. ಆಕೆಗೆ ಏನು ಆಗತ್ತಾಗಿಲ್ಲ. ಮಂತ್ಲುವೆ ಗೌಡ್ರ ಮನೆ ಸೊಸೆ ಆಯ್ತಾಳೆ ಅಂದ್ಬಿಟ್ಟು ಮಗಳನ್ನ ಕರ್ಕೊಂಬಂದು ಆಕಿನೇ ಎಲ್ಲೋ ಏನೋ ಮಾಡಿ ಮಲಗಿಸಿರೋದು ಕಣ, ನನಗೆ ಗೊತ್ತೈತಿ.
ನಂಗಿಂತ ದೊಡ್ಡಾಕಿ ಅಂತೇಳಿ ಬೇಸ್ ಮಾತಾಡಕತ್ತಾನೆ ಅಮ್ಮೋರೆ. ಬಾಳ ಮಾತ್ ಕಿತ್ತಾಡಿರಿ ಅಂದ್ರ ಪರಿಣಾಮ ನೆಟ್ಗಿರಕ್ಕಿಲ್ಲ. ಗೌಡಪ್ಪನ ಕೇಳ್ರಿ, ನೀವೇ ಒಪ್ಕೊಂಡಿರ ಮದುವೆ ಮಾಡ್ಕೊಡ್ರಿ ಅಂತೇಳಿ ಕೇಳಕ್ ಬಂದಿರ್ಲಿಲ್ವಾ ನೀವು ಮೊದಲನೇ ದಿನ? ಎರಡನೇ ದಿನನೂ ಬೇಸ್ ಕೇಳಕ್ ಬಂದಿರ್ಲಿಲ್ವಾ ಕೇಳ್ರಿ. ನನ್ ಮಗಳನ್ ಮಾಡ್ಕೊಡ್ರಿ ಅಂತೇಳಿ ಬೇಸ್ ಕಾಲೇಜ್ಗೆ ಹೋಗ್ತಾವ ಓದ್ಲಿ ಬೇಡ ಅಂತ ಅಂದಿದ್ದು ನಾನು. ಬೇಕಾರ ಇಲ್ಲೇ ಗೌಡ್ರು ನಿಂತಾರಲ್ಲ, ಕೇಳಿ ಮಾತಾಡ್ರಿ. ಅದನ್ ಬಿಟ್ಟು ನೀವು ಇಲ್ದಿರೋದೆಲ್ಲ ಮಾತಾಡಕ್ ಹೋಗ್ಬೇಡ್ರಿ ಅಮ್ಮೋರೆ.
ಹೌದು ಕಣೆ ಸಿಂಗಾರಿ, ಬಂದೆರಡು ದಿನ ನೀನೇ ಅಂದಲ್ಲ ಬೇಸು ಇವ್ರಿಬ್ರಿಗೂ ಮದುವೆ ಮಾಡ್ಬೇಕು ಅಂತೇಳಿ. ಇವತ್ ನೋಡಿದ್ರ ನೀನ್ ಯಾಕೆ ಹಿಂಗಾಡಕತ್ತಿ? ಏನಾಗೈತ್ ನಿನ್ಗ?
ನಂಗೆ ಯಾಕೋ ಅನುಮಾನ ಬರಕತ್ತೈತಿ ಸಾವ್ಕಾರ, ಇವ್ರು ಸಿಂಗಾರಮ್ಮನಿ ಅಲ್ವಾ ಅಂತೇಳಿ.
ಅಯ್ಯೋ, ಇವಳು ಅನುಮಾನ ಬಂದ್ರೆ ಮುಗ್ದೋಯ್ತು. ಆಮೇಲೆ ನಾನು ಸಿಂಗರಿ ಎಲ್ಲ ಬಂಗಾರಿ ಏನೋ ಗೊತ್ತಾಗ್ಬಿಡುತ್ತೆ. ಅಯ್ಯೋ, ಸುಮ್ಮನಿರೋದೇ ಒಳ್ಳೇದು. ಈಗ ಫಸ್ಟು ಮನೆಗೆ ಕರ್ಕೊ ಹೋಗೋಣ. ಹೆಂಗಾದ್ರೂ ಮಾಡಿ ನನ್ನ ಮಗುನ ಕರ್ಕೊಂಡೋಗಿ ನಮ್ಮ ರುಕ್ಮಿಣಿಗೆ ಕೊಟ್ಟು ಮದುವೆ ಮಾಡಬೇಕು.
ಏನಮ್ಮೋರೆ, ಆ ಕಡೆ ತಿರ್ಕೊಂಡು ಯೋಚನೆ ಮಾಡಕತ್ತೀರಾ ನೀವು ನೀವೇನ ಅಂದಾಗ ಎದಕ್ಕ?
ಅದು ಲಕ್ಷ್ಮಿ, ಯಾರಿಗೆ ಆದ್ರೂ ಎತ್ತೋರ್ಗ ಅವ್ರ ಮಕ್ಕಳು ಈ ಥರ ಇದ್ದಾಗ ಹೆಂಗೆ ಹೊಟ್ಟೆ ಉರಿಯುತ್ತೆ ಹೇಳು? ನನಗೂ ಹಂಗೆ ಹೊಟ್ಟೆ ಉರಿತು. ಅದಕ್ಕೆ ಒಂದೆರಡು ಮಾತು ಜೋರಾಗಿ ಅಂದಿನ ಅಷ್ಟೇ. ನಾನೇ ಹೇಳಿದ್ದು ನಿನ್ನ ಮಗಳನ್ನ ಮಾಡ್ಕಮ್ಮ ಅಂತೇಳಿ, ಇಲ್ಲ ಅಂತ ಹೇಳಕತ್ತಿಲ್ಲ. ಆದ್ರೆ ಆಗವರ್ಗಾರು ಸುಮ್ಮನಿರ್ಬೇಕು ತಾನೆ. ಈ ಥರ ಮಾಡ್ಕೊಂಡಿರೋದು ಊರ್ ಮಂದಿ ಗೊತ್ತಾದ್ರೆ ನಮ್ಮ ಮಾನ ಮರ್ಯಾದೆ ಹೆಂಗೆ ಗರಾಜಾಗ್ತಾರೆ ಹೇಳು?
ಅಮ್ಮೋರೆ, ಊರ್ ಮಂದಿ ಗೊತ್ತಾಗುತ್ತ ಬಿಡುತ್ತಾ ಅಂತಲ್ಲ, ಇದು ಯಾರ್ದೋ ಕಿತಾಪತಿ ಆಗೈತಿ. ನನ್ ಮಗಳು ಮ್ಯಾಗ ನಿನ್ ಮಗ ಮಲ್ಕಣ್ಣನ ಅಂದ್ರ ಯಾರು ಪಬ್ಲಿಕ್ ಪ್ಲೇಸ್ ಆಗ ಹಿಂಗ್ ಮಲಿಕಂತಾರೇನ? ಯಾರೋ ಮಾಡಿರೋದು ಇದು. ಯಾವ ಪಿತೂರಿ ನನ್ ಮಕ್ಳು ಮಾಡಾರ, ಯಾರ್ ಕಿತಾಪತಿ ಮಾಡಾರ ಅನ್ನೋದು ಗೊತ್ತಾಗ್ಬೇಕಷ್ಟೇ ಇಲ್ಲಿ.
ಯವ್ವ ಯವ್ವ ಯವ್ವ, ಇದೇನವ್ವ ಲಕ್ಷ್ಮಿ ಮಗಳು ಸಾವುಕಾರ ಮಗನ ಹಿಂಗ್ ಮಲ್ಗಿಸ್ಕೊಂಡವಳೆ ಮೇಲೆ? ಯಪ್ಪ ಯಪ್ಪ ಯಪ್ಪ!
ಡಾಕ್ಟ್ರಮ್ಮ, ನೀವೇನಾ?
ಯವ್ವ ನಮ್ಮವ್ವ ತಾಯಿ, ಇದೇನೆ ನಿನ್ ಮಗಳು ಇಷ್ಟೇ ತುಂಡಿನ ತುಂಡಿನ ಬಟ್ಟೆ ಹಾಕೊಂಡು ಗೌಡ್ರ ಮಗನ ಹಿಂಗ್ ಮಲ್ಗಿಸ್ಕೊಂಡವಳಲ್ಲೇ? ಅಯ್ಯಯ್ಯೋ!
ಮಲ್ಗಿಸ್ಕೊಂಡವಳೆ ಮಲ್ಗಿಸ್ಕೊಂಡವಳೆ ಅನ್ಬೇಡ ಕಣಕ. ಅದ್ ಯಾರ್ ಮಾಡಾರ ಬಿಟ್ಟವ್ರ ಅನ್ನೋದು ಗೊತ್ತಾಗ್ಲಿ. ಫಸ್ಟ್ ನನ್ ಮಕ್ಳು ಎದ್ದೇಳಿಸ್ತೀನಿ, ಸುಮ್ನಿರು.
ಅವ್ವ ನಮ್ಮವ್ವ ತಾಯಿ, ಕಣ್ಣೆದುರಿಗೆ ಕಾಣ್ತೈತಿ ಇವ್ರಿಬ್ರು ಮಲ್ಕೊಂಡಿರೋದು, ಹಾ ಚಕ್ಕಂದಾಡಿರೋದು. ನೀನೇನವ ಕೇಳ್ತೀನಿ ಅಂತ ಹೇಳ್ತೀಯಲ್ಲ.
ಅಯ್ಯೋ ಅರ್ಚನಕ್ಕ, ಡಾಕ್ಟ್ರಮ್ಮ, ನಾನು ಯಾವಾಗ್ಲೂ ಹೇಳ್ತಿರ್ತೀನಿ, ಕಣ್ಣಾರ ಕಂಡ್ರುವೆ ಪ್ರಮಾಣಿಸಿ ನೋಡ್ಬೇಕಂತ. ನನ್ ಮಗಳು ತಪ್ಪಿರಕ್ಕಿಲ್ಲ, ಏನವ ಇಲ್ಲೇನೋ ನಡ್ದೈತಿ. ಫಸ್ಟ್ ಎದೇಳ್ಲಿ ಸುಮ್ನಿರ್ರಿ. ಎದ್ದೇಳಕ್ಕೂ ಮೊದ್ಲು ಏನು ಮಾತಾಡಕ್ ಹೋಗ್ಬೇಡ್ರಿ.
ಏನವ ಎದ್ಮೇಲೆ ಹೇಳೋದು? ಇನ್ನೇನು ಹೇಳ್ತಾರ? ನಿದ್ಗಣಲ್ಲೇನೋ ಮಾಡ್ಬಿಟ್ಟಿವಿ ಮರ್ತ್ಕೊಂಡು ಅಂತಾರ. ಏನೋ ಚಕ್ಕಂದ ಆಡಿರ್ತಾರ ತಗ.
ಡಾಕ್ಟ್ರಮ್ಮ, ಬೇಸ್ ಹೇಳಕತ್ತಿಲ್ಲ, ಏನೋ ಅದ್ ನಡ್ದಿರ್ಬೇಕು.
ಅಂತೇಳಿ ಇಲ್ದಾಗೆಲ್ಲ ಮಾತಾಡಕ್ ಹೋಗ್ಬಾರ್ದು ನೀವು. ಈ ತರ ಎಲ್ಲ ಮಾತಾಡಕ್ ಹೋಗ್ಬೇಡ ಕಣಕ್ಕ.
ಅಯ್ಯೋ, ಕಣ್ಣಾರ ಕಾಣ್ತಿರೋದನ್ನ ಹೇಳ್ತಿರೋದಮ್ಮ, ನಾನೇನು ಹಿಂದೆ ಮುಂದೆ ಮಾತಾಡ್ತಿಲ್ಲ. ಕಣ್ಣಾರ ಕಾಣಿಸ್ತೈತಿ ನಿನ್ನ ಮಗ ಇದು ಗೌಡ್ರ ಮಗನವೇ ನಿನ್ನ ಮಗಳವೇ ಚಕ್ಕಂದ ಆಡ್ತಿರೋದು.
ರಾಜ, ನೀನೇನೋ ನನ್ನ ಮೇಲೆ ಮಲ್ಕೊಂಡಿದ್ದೆ? ಎದ್ದೇಳು, ಎದ್ದೇಳು.
ಶಾಂತಿ, ನಾನು ನಿನ್ ಮೇಲೆ ಮಲ್ಕೊಂಡಿನ? ಅಯ್ಯೋ, ಇದೇನೇ ಈ ತರ ಬಿಟ್ಟೈತಿ.
ಫಸ್ಟು ಮೇಲಕ್ಕೆ ಎದ್ದೇಳ್ರ ರಂಡೇರ, ಬೇವರ್ಸಿ ನನ್ ಮಗ, ಎದ್ದೇಳ್ ಮೇಕ್ಕ. ನನ್ ಮಗ್ಳಿಗೆ ಎಂತ ಪರಿಸ್ಥಿತಿ ತಂದ್ಬಿಟ್ಟಿಯ, ಎಲ್ಲರೂ ಮಂದಿ ಎಲ್ಲ ಆಡ್ಕೊಂಡ್ ನಗಿಯಕತ್ತಾರ, ಎದ್ದೇಳ್ ಮೇಕ್ಕ. ಅಮ್ಮ, ನೀನಾ ನೀನಾ?
ಅಪ್ಪಯ್ಯ, ಅಪ್ಪಯ್ಯ, ಅವ್ವ, ನೀನು ಬಂದಿಯಾ? ಏನ್ಲ ಇದು ರಾಜಾ, ಎಂತ ಕೆಲ್ಸ ಮಾಡ್ಬಿಟ್ಟಿದ್ಯಲ್ಲ ಹುಡ್ಗಿಗ ನೀನು? ಆ ಹುಡ್ಗಿ ಮೇಲೆ ಮಲ್ಕೊಂಬಿಟ್ಟಿದ್ಯಲ್ಲ, ಏನಾಯ್ತ್ಲ ನಿನ್ಗ?
<laughs> ಎಲ್ಲ ಹೇಳ್ತಾರೆ, ಎಲ್ಲ ಹೇಳ್ತಾರೆ. ನಾನು ಮಾಡ್ರ ಪ್ಲಾನ್ ಇದು, ಹಿಂಗ ಒಟ್ಟರ್ಸ್ತೀನಿ.
ಅಮ್ಮಯ್ಯ ಅಮ್ಮಯ್ಯ, ನಂಗೆ ಏನು ಗೊತ್ತಿಲ್ಲ ಕಣಮ್ಮಯ್ಯ. ಅವನು ಬುಲ್ಲಿ ಬುಲ್ಲಿ ಏನೋ ಮಲ್ಲಮ್ಮ ಕೊಟ್ಟಾಳ ಅಂತೇಳಿ ಯಾವ್ದೋ ಜ್ಯೂಸ್ ತಂದು ಕೊಟ್ಟ ಕಣಮ್ಮ, ಅದ್ ಕುಡ್ದಿದ್ದ ಅಷ್ಟೇ. ನಾವ್ ಇಲ್ಲೆಲ್ಲ ಬಂದು ಹೆಂಗ್ ಬಂತು ಅನ್ನೋದು ಗೊತ್ತಿಲ್ಲ ಕಣಮ್ಮ, ನನ್ಗೂ ಗೊತ್ತಿಲ್ಲ, ಇವನ್ಗೂ ಗೊತ್ತಿಲ್ಲ. ಅಯ್ಯೋ ನನ್ ಪಟ್ಟೆ, ಅಮ್ಮ ಅಮ್ಮ, ನಂಗೊಂಥರ ನಾಚಿಕೆ ಐತೈತಮ್ಮ.
ಏನಪ್ಪ ಮಾಡೋದು, ಏನಪ್ಪ ಮಾಡೋದು? ಪುಲ್ಲಿ ಪುಲ್ಲಿ ಅಂತವಳೆ. ಅಯ್ಯೋ, ಪುಲ್ಲಿಗೆ ಏನಾರು ವಿಚಾರ ಗೊತ್ತೈತಿ. ಅಯ್ಯೋ, ಅವ್ನು ಮರ್ತ್ಕೊಂತಾನೆ ಅನ್ಕೊಂಡಿನಿ. ಏನಾರು ವಿಚಾರ ಹೇಳ್ಬಿಟ್ರೆ ಈ ಲಕ್ಷ್ಮಿ ನಮ್ಮನ್ನು ಮಾತ್ರ ಬಿಡಕ್ಕಿಲ್ಲ. ಅಯ್ಯಯ್ಯೋ, ಯಾ ಬೇರೆ ಯಾರಿಗಾರು ಕೊಟ್ಟು ಕೊಡ್ಸಿಸ್ಬೇಕಿತ್ತಲ್ಲ.
ಏನೋ ಆ ಬುಲ್ಲಿ ಕೊಟ್ಟಿದ್ನ, ಮಲಚಿ ಕೊಟ್ಲು ಅಂತೇಳಿ. ನಡಿ ಹೇಳೋ ರೊಟ್ಟಿ ತಕೊ ನಡಿ, ಫಸ್ಟ್ ಬಟ್ಟೆ ಹಾಕ ನಡಿ, ಮನೆಗೆ ಹೋಗಿ ಬಟ್ಟೆ ಹಾಕೊಂಡು ಹೋಮ ನಡಿ. ಐತಿ ಅವ್ರಗ ಸುಮ್ಮನೆ ಬಿಡಕ್ಕಿಲ್ಲ, ನಡಿ ನಡಿ, ಮನೆ ತಕೊಮ ಅವ್ರ ಮನೆ ತಕ.
ಅಯ್ಯೋ ಬಿಡೆ ನಮ್ಮವ್ವ ತಾಯಿ, ನಿಂದೇನು ಮಾನ ಮರ್ಯಾದೆ ಹೊರಗೆ ಬರಲ್ಲ. ಗೌಡ್ರ ಮಗ ಹಿಂಗಂತ ಅಂತೇಳಿ ನಮ್ಮದು ಹೊರಗೆ ಬರುತ್ತಾ? ನೀನು ಯಾಕೆ ಕೇಳಕ್ ಹೋಯ್ತಿ? ಬಿಡೆ ನಮ್ಮವ್ವ ತಾಯಿ.
ಅಮ್ಮರೇ, ಗೌಡ್ರಾದ್ರೂ ಹೊಟ್ಟೆಗನ್ನ ತಿನ್ನೋದೆ, ಕೂಲಿಯವರಾದ್ರೂ ಹೊಟ್ಟೆಗನ್ನ ತಿನ್ನೋದೆ. ಇನ್ನೇನ್ ಮುಣ್ ತಿನ್ನಕ್ಕಿಲ್ಲ ಯಾವ ಆದ್ರೂ, ಇಲ್ಲ ಸಗಣಿ ತಿನ್ನಕ್ಕಿಲ್ಲ. ಬೇಸ ಹೇಳಕತ್ತಾನೆ ಕೇಳ್ರಿ, ಯಾರ್ ಮಾಡ್ರದು ಅಂತ ನನಗೆ ಗೊತ್ತಾಗಲೇಬೇಕು. ಆ ಬಡ್ಡೆ ಐಕ್ಳನ್ ಮಾತ್ರ ಇವತ್ತು ಸುಮ್ನೆ ಬಿಡಕ್ಕಿಲ್ಲ. ನನ್ ಮಗಳು ಜೀವನ ಹಾಳ್ ಮಾಡಕ್ ಹೋಗ್ತಾರಲ್ಲ, ಅವ್ರನ್ನ ಮಾತ್ರ ಸುಮ್ನೆ ಬಿಡಲ್ಲ. ಲೌಡಿರ್ನ ಮಾಡ್ತೀನಿ ಒಂಚೂರು, ಅವ್ರ್ಗ ಮಾರಿ ಹಬ್ಬ ಕಾಣಿಸ್ತೀನಿ. ಯಾರು ಬುಲ್ಲಿ ಅಂತದಾಳ ನನ್ ಮಗಳು. ನಡೀರಿ ನಡೀರಿ, ಅವ್ರ ಮನೆ ತಕೊಂಡ ಪಪ್ಪುಸಿ ಪಪ್ಪುಸಿ ಮಾಡ್ತೀನಿ ಅವ್ನ್ಗೊಂಚೂರು, ನಡೀರಿ. ಹ್ಞೂ ಕಣಮ್ಮಯ್ಯ, ಹ್ಞೂ. ಆ ರಾಕೇಶನಿಯೇ ಆ ಬುಲ್ಲಿನಿಯೇ ಜ್ಯೂಸ್ ತಂದು ಕೊಟ್ಟಿದ್ದು. ಅಕ್ಕ ಇದು ತೇರ್ ತಕಣಕ ಕುಡಿ ಅಂತಂದ, ಒಂಚೂರು ಕುಡ್ದ, ನಾನೊಂಚೂರು ಕುಡ್ದೆ, ಇವನೊಂಚೂರು ಕುಡ್ದ, ಅಷ್ಟೇ ತಲೆ ಸುತ್ತ ಬಿದ್ದಂಗ ಆಗ್ಬಿಡ್ತು. ಅದಾದ್ಮೇಲೆ ನಮ್ಗೆ ಏನಾಯ್ತು ಏನ್ ಬಿಡ್ತು ಅಂತ ಒಂದು ಗೊತ್ತಿಲ್ಲ. ಎದ್ ನೋಡಿದ್ರೆ ನೀವೆಲ್ಲ ನಿಂತೀರ ಸುತ್ತ. ಇದ್ಯಾರೋ ಮಾಡಿರೋ ಪಿತೂರಿ ಕಣಮ್ಮ, ನನಗೆ ಗೊತ್ತೈತಿ ಯಾರೋ ಮಾಡಿರೋದಿದು. ಯಾವ ಲೌಡಿ ಮುಂಡೆನೇ ಆಗಿರ್ಲಿ, ನಾನ್ ಮಾತ್ರ ಸುಮ್ನೆ ಬಿಡಕ್ಕಿಲ್ಲ ಮಗಳೇ. ಹಾ, ಅದ್ಯಾವ ವೇಳೆ ಆಗಿರ್ಲಿ ಕಂಡ್ ಹಿಡ್ದೆ ಹಿಡಿತೀನಿ ಬಾ. ಅವಳ ಜುಟ್ಟ ಹಿಡ್ಕಂಡು ಇಡೀ ಊರಾಗ ಎಳ್ಕೊಂಡ್ ಹೋಗಿಲ್ಲ ಅಂದ್ರೆ ಇಡೀ ಊರ್ ಮಂದಿ ಎಲ್ಲ ನೋಡ್ಬೇಕು, ಆ ತರ ಎಳ್ಕೊಂಡ್ ಹೋಯ್ತೀನಿ ಬಾ.
ರಾಜಾ ರಾಜಾ ಬಾ, ಫಸ್ಟ್ ನೀನು ಹಟ್ಟಿ ತಗೊಂಬ ಬಾ.
ನಡಿ ಹಂಗೆ ಫಸ್ಟ್ ಮನೆ ತಕೊ, ನಂಗೆ ಒಂಥರ ನಾಚಿಕೆ ಆದಂಗೆ ಐತೈತಿ. ಶಾಂತಿ, ನಾನು ತಪ್ಪಾಗಿದ್ರೆ ಕ್ಷಮಿಸ್ಬಿಡೆ. ನಿನ್ ಜ್ಯೂಸ್ ಬೇಡ ಅಂತಂದು ಬೇಕೋ ಬೇಡವಾ ಅಂತ ಕೇಳ್ದಂಗೆ ಕುಡಿಸ್ಬಿಟ್ಟೆ ನಾನೇ. ಅಯ್ಯೋ, ನನಗೆ ಒಂಥರ ಐತೈತಿ ಕಡೆ, ನಿನ್ನ ಮುಖ ತೋರ್ಸಕ್ಕೂ ಆಯ್ತಿಲ್ಲ.
ಅಯ್ಯೋ, ಇದ್ರಾಗ ಯಾರ್ದು ತಪ್ಪಿಲ್ಲ. ಫಸ್ಟು ಎದ್ ನಡೀರಿ, ಯಾರ ತಪ್ಪೈತಿ ಆಮ್ಯಾಗ ತಿಳಿದಿ ಸರಿಯಾಗಿ ಬಡದ್ರಾಯ್ತು. ಇದ್ ಯಾರ್ ಮಾಡಿರೋದು ಅಂತ ತಿಳ್ಕಂದ ತಿಳ್ಕಂತೀನಿ. ಗೊತ್ತಾಗ್ಬೇಕಲ್ಲ, ರೋಡಲ್ಲಿ ಎಳ್ಕೊಂಬಂದು ಚಪ್ಲಿ ಚಪ್ಲಿ ಅಂಡೆಲ್ಲ ಹೊಡಿಯೋದು, ಸುಮ್ನೆ ಮಾತ್ರ ಬಿಡಕ್ಕಿಲ್ಲ. ಜುಟ್ಟ ಹಿಡ್ಕೊಂಡು ಏಕ ಎಳ್ಕೊಂಡ್ ಬರ್ತಿದ್ರ ಅವ್ರ ಕೊಬ್ಬೆಲ್ಲ ಇಳ್ದೋಗ್ಬೇಕು, ಆ ತರ ಮಾಡ್ತೀನಿ. ಕರ್ಗಿಸ್ತೀನಿ ಒಂಚೂರು ಅವ್ರ ಕೊಬ್ಬ. ಸಿಗಾಕಲಿ ಅವ್ರು ಯಾರು ಬುಲ್ಲಿ ಹಟ್ಟಿ ತಕೊಯ್ತೀನಿ ಒಂಚೂರು, ಮಾಡ್ತೀನಿ ಒಂಚೂರು. ಅವರು ಮಲ್ಲ ಜೀವನ ತಕೋಗಿ ಆ ಪುಲ್ಲಿಗ ಸರಿಯಾಗಿ ಬಾಡಿದ್ರ ಅವ್ನು ಹೇಳ್ತಾನೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.